ನಮಸ್ಕಾರ. ಇವತ್ತು ನಾವು ಕನ್ನಡ ಚಿತ್ರರಂಗದಲ್ಲಿ ನಡೀತಿರೋ ಒಂದು ಸ್ವಲ್ಪ ಅಚ್ಚರಿಯ ಬೆಳವಣಿಗೆ ಬಗ್ಗೆ ಮಾತಾಡ್ತಾ ಇದ್ದೀವಿ. ಅಂದ್ರೆ ನಟ ಡರ್ಶನ್ ಅವರ ಸುತ್ತ ಇತ್ತೀಚೆಗೆ ಸಾಕಷ್ಟು ವಿವಾದಗಳು, ಕಾನೂನು ವಿಚಾರಗಳು, ಆಕ್ಚುಲಿ ಬಂಧನ ಕೂಡ ಆಯ್ತು.
ಹೌದು ಹೌದು, ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಯಿತು.
ಹೌದು. ಇದೆಲ್ಲದರ ನಡುವೆನೂ ಅವರು ತಮ್ಮ ಹೊಸ ಸಿನಿಮಾ Devil the Hero ಶೂಟಿಂಗ್ ಮತ್ತೆ ಶುರು ಮಾಡಿದ್ದಾರೆ ಅಂತ ಸುದ್ದಿ. ಸೊ ಇಲ್ಲಿ ನಟನೆ, ವಿವಾದ ಮತ್ತೆ ವೃತ್ತಿ ಜೀವನಕ್ಕೆ ವಾಪಸ್ ಬರೋ ಪ್ರಯತ್ನ, ಈ ಮೂರು ಅಂಶಗಳು ಒಟ್ಟಿಗೆ ಸೇರಿವೆ. ಇದ್ರ ಬಗ್ಗೆ ಸ್ವಲ್ಪ ನೋಡೋಣ.
ಖಂಡಿತ. ಇದು ಬರೀ ಒಬ್ಬ ನಟ ಶೂಟಿಂಗ್ಗೆ ವಾಪಸ್ ಬಂದಿದ್ದು ಅಂತ ಸರಳವಾಗಿ ಹೇಳೋಕ್ಕಾಗಲ್ಲ.
ಅಲ್ವಾ?
ತುಂಬ ಒತ್ತಡ ಇದೆ. ಮಾಧ್ಯಮಗಳ ಗಮನ, ಸೋಷಿಯಲ್ ಮೀಡಿಯಾದಲ್ಲಿ ಪರ ವಿರೋಧ ಚರ್ಚೆಗಳು ಮತ್ತೆ ಆ ಕಾನೂನು ಪ್ರಕ್ರಿಯೆಗಳು.
ಹೌದು.
ಇದೆಲ್ಲದರ ಮಧ್ಯೆ ಈ ನಿರ್ಧಾರ ತಗೊಂಡಿರೋದು ಇದು ವೃತ್ತಿ ಜೀವನವನ್ನ ಮುಂದುವರಿಸುವ ಒಂದು ದೊಡ್ಡ ಪ್ರಯತ್ನನೇ ಸರಿ.
ಎಲ್ಲಿ ನಡೀತಾ ಇದೆ ಶೂಟಿಂಗ್?
ಮೈಸೂರು ಹೊರವಲಯದಲ್ಲಿ ಅಂತ ವರದಿಯಾಗಿದೆ.
ಆಮೇಲೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ಆ ಟೈಟಲ್. ಹೌದು, ಅದನ್ನೇ ನಾನು ನೆನಪಿಸ್ಕೊಳ್ತಾ ಇದ್ದೆ, Devil the Hero ಅಂತ.
ಹೌದು, Devil the Hero ಈಗಿನ ಪರಿಸ್ಥಿತಿಗೆ ಇದು ಹೇಗೆ ಅಂದ್ರೆ ಒಂದು ರೀತಿ ವಿಪರ್ಯಾಸ ಅನಿಸ್ತಾ?
ಖಂಡಿತ ಅನಿಸುತ್ತೆ.
ಅಥವಾ ಇದನ್ನೇ ಒಂದು ರೀತಿ ಎದುರಿಸೋಕೆ ಇಲ್ಲ ಮಾರ್ಕೆಟಿಂಗ್ ದೃಷ್ಟಿಯಿಂದನೋ ಹೇಗೆ ಅಂತೇಳೋದು ಕಷ್ಟ.
ನಿಜ. ಈ ಥರ ಟೈಟಲ್ಗಳು ಯಾವಾಗ್ಲೂ ಕ್ಯೂರಿಯಾಸಿಟಿ ಜಾಸ್ತಿ ಮಾಡುತ್ತೆ. ಆದ್ರೆ ಇಲ್ಲಿ ಅದರ ಅರ್ಥ ಇನ್ನೂ ಸ್ವಲ್ಪ ಡೀಪ್ ಆಗಿದೆ ಅಂತ ಅನಿಸುತ್ತೆ.
ಖಂಡಿತ.
ಇಷ್ಟೆಲ್ಲ ವಿವಾದ ಗದ್ದಲ ನಡೀತಾ ಇರುವಾಗ ಮತ್ತೆ ಕ್ಯಾಮ್ರಾ ಮುಂದೆ ನಿಲ್ಲೋದು, ಆ ನಿರ್ಧಾರದ ಬಗ್ಗೆ ಏನು ಹೇಳ್ತೀರಿ?
ನೋಡಿ, ಇದು ಅವರ ಕಮಿಟ್ಮೆಂಟ್ ತೋರಿಸ್ತಾ. ಮೂಲಗಳ ಪ್ರಕಾರ ಅವರು ಪಾತ್ರಕ್ಕೆ ಜೀವ ತುಂಬೋಕೆ ರೆಡಿಯಾಗಿದ್ದಾರೆ, ಉತ್ಸಾಹದಲ್ಲಿದ್ದಾರೆ ಅಂತಾನೂ ಹೇಳ್ತಾರೆ.
ಇರ್ಬೋದು. ಒಬ್ಬ ನಟನಾಗೆ ಅದು ಅವರ ವೃತ್ತಿಪರತೆ ಇರ್ಬೋದು.
ಓಕೆ.
ಆದ್ರೆ ಇದನ್ನ ಬೇರೆ ಆಯಾಮದಲ್ಲೂ ನೋಡ್ಬೋದಲ್ವೇ? ಅಂದ್ರೆ ತಮ್ಮ ಮೇಲಿರೋ ಕಳಂಕ ಇದೆಯಲ್ಲ, ಅದನ್ ಸ್ವಲ್ಪ ಕಡಿಮೆ ಮಾಡೋಕೊಂದ್ ಪ್ರಯತ್ನನಾ?
ಹಾ, ತೆರೆ ಮೇಲೆ ಹೀರೋ ಆಗಿ ಕಾಣಿಸ್ಕೊಳ್ಳೋದು ನಿಜ ಜೀವನದಲ್ಲೂ ಆ ಇಮೇಜ್ ಉಳಿಸ್ಕೊಳ್ಳೋಕೆ ಹೆಲ್ಪ್ ಆಗ್ಬೋದಾ ಅಂತ. ಹೌದು, ಒಂದು ಸಾಧ್ಯತೆ ಇದೆ. ಪ್ರೇಕ್ಷಕರು ಇದನ್ನ ಹೇಗೆ ಸ್ವೀಕರಿಸ್ತಾರೆ ಅನ್ನೋದು ಬಹುಶಃ ದೊಡ್ಡ ಪ್ರಶ್ನೆ ಈಗ.
ಖಂಡಿತ, ಪ್ರೇಕ್ಷಕರ ಪ್ರತಿಕ್ರಿಯೆ ಬಹಳ ಮುಖ್ಯ ಆಗತ್ತೆ.
ವಸ್ತುನಿಷ್ಠವಾಗಿ ನೋಡೋದಾದ್ರೆ ಡರ್ಶನ್ ಮುಂದಿರೋ ಸವಾಲುಗಳು ತುಂಬಾ ಇದೆ. ಒಂದು ಕಡೆ ಕಾನೂನು ಪ್ರಕ್ರಿಯೆಗಳ ರಿಸಲ್ಟ್ ಏನಾಗುತ್ತೆ ಅನ್ನೋ ಅನಿಶ್ಚಿತತೆ.
ಹೌದು, ಅದು ಇನ್ನೂ ನಡೀತಾನೇ ಇದೆ.
ಇನ್ನೊಂದು ಕಡೆ ಸಾರ್ವಜನಿಕರ ಅಭಿಪ್ರಾಯ. ಸೋಷಿಯಲ್ ಮೀಡಿಯಾ ನೋಡಿದ್ರೆ ಗೊತ್ತಾಗತ್ತೆ ಎಷ್ಟು ಡಿವೈಡ್ ಆಗಿದೆ ಒಪಿನಿಯನ್ ಅಂತ.
ನಿಜ. ಪರವಾಗಿ ಮಾತಾಡೋ ದೊಡ್ಡ ಫ್ಯಾನ್ ಬೇಸ್ ಇದೆ, ಅದೇ ರೀತಿ ವಿರೋಧ ವ್ಯಕ್ತಪಡಿಸೋರು ತುಂಬಾ ಜನ ಇದ್ದಾರೆ.
ಕರೆಕ್ಟ್. ಮೂರನೇದಾಗಿ ಇಂಡಸ್ಟ್ರಿ ಒಳಗಡೆನೂ ಒಂದು ರೀತಿಯ ಮೌನ ಇದೆಯಾ ಅಥವಾ ಪರೋಕ್ಷ ಹೇಳಿಕೆಗಳು ಬರ್ತಾ ಇವ್ಯಾ, ಅದು ಕೂಡ ಗಮನಿಸಬೇಕು.
ಹೌದು.
ಸೊ ಈ Devil ಸಿನಿಮಾ ಇದೆಯಲ್ಲ, ಇದು ಅವರ ಕರಿಯರ್ನ ಮುಂದಿನ ಹಂತವನ್ನ, ಅಂದ್ರೆ ನೆಕ್ಸ್ಟ್ ಫೇಸ್ನ ಡಿಫೈನ್ ಮಾಡೋ ಸಾಧ್ಯತೆ ಖಂಡಿತ ಇದೆ.
ಓಕೆ.
ಆದರೆ ಒಂದು ವಿಷಯ ನಾವು ತುಂಬಾ ಸ್ಪಷ್ಟವಾಗಿ ಹೇಳಬೇಕು. ನಮ್ಮ ಈ ಚರ್ಚೆ ಏನಿದೆಯಲ್ಲ, ಇದು ಸಿಕ್ಕಿರೋ ಮಾಹಿತಿಯನ್ನ ವಿಶ್ಲೇಷಣೆ ಮಾಡೋದಷ್ಟೇ.
ಹೌದು, ಯಾರ ಪರ ಅಥವಾ ವಿರೋಧ ಅನ್ನೋ ಉದ್ದೇಶ ಇಲ್ಲ.
ಖಂಡಿತ ಇಲ್ಲ. ತೀರ್ಪು ಕೊಡೋದು ನಮ್ಮ ಕೆಲಸ ಅಲ್ಲ.
ಸರಿ, ಹಾಗಾದ್ರೆ ಇವತ್ತಿನ ಚರ್ಚೆಯ ಮುಖ್ಯ ಅಂಶ ಅಂದ್ರೆ ವ್ಯಕ್ತಿಗತವಾಗಿ ಎಷ್ಟೇ ಕಷ್ಟದ ಪರಿಸ್ಥಿತಿ ಇದ್ರೂ ವೃತ್ತಿಪರವಾಗಿ ಡರ್ಶನ್ ಅವರು ಕೆಲಸಕ್ಕೆ ಮರಳಿದ್ದಾರೆ.
Devil the hero ಶೂಟಿಂಗ್ನಲ್ಲಿ ಭಾಗವಹಿಸಿದ್ದಾರೆ.
ಹೌದು, ಇದು ಒಬ್ಬ ಕಲಾವಿದನ ವೃತ್ತಿಪರ ಬದ್ಧತೆ ಮತ್ತು ವೈಯಕ್ತಿಕ ಸವಾಲುಗಳ ನಡುವಿನ ಒಂದು ಹೋರಾಟವನ್ನ ತೋರ್ಸುತ್ತೆ ಅಲ್ವಾ?
ಖಂಡಿತವಾಗಿ. ಈಗ ಕೇಳುಗರು ಯೋಚನೆ ಮಾಡೋಕೆ ಒಂದು ಪ್ರಶ್ನೆ ಬಿಟ್ಟು ಹೋಗೋಣ.
ಹೇಳಿ.
ಒಬ್ಬ ನಟನ ಅಥವಾ ಯಾವುದೇ ಪಬ್ಲಿಕ್ ಫಿಗರ್ನ ತೆರೆ ಹಿಂದಿನ ಜೀವನ, ಅವರ ವೈಯಕ್ತಿಕ ವಿವಾದಗಳು, ಅವು ಪ್ರೇಕ್ಷಕರು ಅವರ ಸಿನಿಮಾವನ್ನ ನೋಡೋ ರೀತಿ ಮೇಲೆ, ಗ್ರಹಿಸೋ ರೀತಿ ಮೇಲೆ ಹೇಗೆ ಪ್ರಭಾವ ಬೀರ್ಬೋದು?
ಬಹಳ ಮುಖ್ಯವಾದ ಪ್ರಶ್ನೆ.
ಅದರಲ್ಲೂ ಕನ್ನಡ ಚಿತ್ರರಂಗದಲ್ಲಿ ಸ್ಟಾರ್ಡಮ್, ಫ್ಯಾನ್ ಫಾಲೋಯಿಂಗ್ ಎಲ್ಲ ಜಾಸ್ತಿ ಇರುತ್ತಲ್ಲ, ಆಗ ಈ on screen personality, off screen personality ನಡುವಿನ ಗೆರೆಯಲ್ಲಿ ತೆಳುವಾಗುತ್ತೆ.
ಹೌದು, ಅದು ಮಸುಕಾಗೋ ಸಾಧ್ಯತೆ ಇರುತ್ತೆ.
ರಂಗದಲ್ಲಿ ಸ್ಟಾರ್ ವ್ಯಾಲ್ಯೂ, ವಿವಾದಗಳು ಮತ್ತು ಸಿನಿಮಾ ಅನ್ನೋ ಕಲೆ, ಇವುಗಳ ನಡುವಿನ ಒಂದು ಕಾಂಪ್ಲೆಕ್ಸ್ ಆದ ಸಂಬಂಧದ ಬಗ್ಗೆ ನಮಗೆ ಏನನ್ನ ಹೇಳ್ತಾ ಇದೆ?
ಇದು ನಿಜಕ್ಕೂ ಎಲ್ಲರೂ ಯೋಚಿಸಬೇಕಾದ ವಿಷಯ.